ಹುಣಸೂರು ನಗರದ ಹೃದಯ ಭಾಗದಲ್ಲಿರುವ ಸಂತೆ ಮೈದಾನದ ಅರೆ ನಿರ್ಮಾಣ ಹಂತದ ವಾಣಿಜ್ಯ ಸಂಕೀರ್ಣ ಕಟ್ಟಡ ಕಾಮಗಾರಿಯಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣದ ಬಗ್ಗೆ ಆರೋಪ ಕೇಳಿ ಬರುತ್ತದೆ. ಕಾಮಗಾರಿ ಆರಂಭವಾಗಿ ದಶಕಗಳೇ ಕಳೆದರೂ ಇನ್ನೂ ಸಂಪೂರ್ಣವಾಗದೆ ಅನೈತಿಕ ಚಟುವಟಿಕೆಗಳ ಕೇಂದ್ರವಾಗಿದೆ. ಈ ವಿಚಾರವಾಗಿ ಹಲವಾರು ಹೋರಾಟಗಳು ನಡೆದಿದ್ದರೂ ಯಾವುದೇ ಜನಪ್ರತಿನಿಧಿಯಾಗಲಿ ಅಧಿಕಾರಿಗಳಾಗಲಿ ಕವಡೆ ಕಿಮ್ಮತ್ತು ನೀಡದಿರುವುದು ದುರಂತ. Bureau news, Prajapower T V, Mysuru.
ಅಲ್ಲ ಸರ್, ಈ ಹೊಸ ಸಾಮಾನು ಏನೇನು ಲೋಡ್ ಮಾಡ್ತಾರೆ ಅಂತ ಈಗ ಸಪೋಸಿಂಗ್ ಈಗ ನೀವು
ಅಲ್ಲಲ್ಲ, ಇದು
ಏನಂದರೆ ಗೋಡನ್ ಇದು ಚೀಲಗಳ ಮೇಲೆ ಚೀಲಗಳನ್ನು ಜೋಡಿಸ್ಬಿಟ್ಟು.
ಸಿಮೆಂಟ್ ಮಳಿಗೆಗಳು ಅಂಥವಕ್ಕೆಲ್ಲ ಕೊಡಬಾರ್ದು ಅಂತ ಹೇಳ್ತಾರೆ.
ಅಂಥವಕ್ಕೆಲ್ಲ ಕೊಡಲ್ಲ. ಈಗ ಅಲ್ಲಿ ಆರು ಅಲ್ಲಿ ನಾವು ಮಳಿಗೆಗಳು ಜಾಸ್ತಿ ತಗೊಂತಾರೆ ಅಂತ ಮೂರುವರೆ.
ಹಾಂ, ಅಂಥವಕ್ಕೆಲ್ಲ ಕೊಡ್ಬೋದು.
ಏನಾಯಿತು ಈ ದುಡ್ಡು ಅಮೌಂಟೆಲ್ಲ ಎಲ್ಲೋಯ್ತು? ಸರ್ಕಾರಕ್ಕೆ ನಷ್ಟ ಅಲ್ವಾ? ಇದು ನಮ್ಮ ಹುಣಸೂರು ನಗರಸಭೆಯ ಪ್ರತಿಯೊಬ್ಬರು ಜನನ, ಪ್ರತಿಯೊಂದು ಮನೇನ ಕಂದಾಯ ದುಡ್ಡು ಸಹ ಇದೆ. ಎಲ್ಲರ ಟ್ಯಾಕ್ಸ್ ದುಡ್ಡಲ್ಲೇ ಇವ್ರು ಮಾಡಿರೋದು. ಎಲ್ಲರಿಗೂ ಇಡೀ ಎಂಟೌಡು ಇದು ಎಲ್ಲ ಸಮಾಜ ವರ್ಗ ಧರ್ಮ ಬಂದು ಎಲ್ಲ ಬಿಟ್ಬಿಟ್ಟು ಯೋಚನೆ ಮಾಡಬೇಕಿದು. ಇದು ನಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ನಾವಾಗಿರ್ಬೋದು, ನೀವಾಗಿರ್ಬೋದು. ನಾಳೆ ದಿನ ಇದೇ ಸಂತೆ ಮೈದಾನಕ್ಕೆ ಬರ್ತೀವಿ, ಕಳಪೆ ಆಗಿರ್ತದೆ, ಬಿಲ್ಡಿಂಗ್ ಕುಸ್ತೋದ್ರೆ ಯಾರು ಹೊಣೆ? ಪ್ರಾಣಹಾನಿ ಆಯ್ತವೆ. ಇದನ್ನು ಕಂಪ್ಲೀಟಾಗಿ ಸರ್ಕಾರದಿಂದನೇ ಟೆಸ್ಟಿಂಗ್ ಮಾಡಬೇಕು, ಇದು ಸೂಕ್ತವಾಗಿದೆಯಾ ಅಂತ. ಯಾಕಂದರೆ ಮೌಖಿಕವಾಗಿ ತಿಳಿಸ್ತಾ ಇದ್ದಾರೆ ಅದು ಅಂಡರಲ್ಲಿ ಇದಿಲ್ಲ ಅಂತ ಹೇಳಿ, ಇಲ್ಲಿ ಗ್ರೌಂಡ್ ಮಾಡಿದ್ರೆ ಸರಿ ಇಲ್ಲ. ಹಾಗೆ ಇದರಲ್ಲಿ ಅಂಡರ್ ಗ್ರೌಂಡಲ್ಲಿ ನೀರು ತುಂಬಿಕೊಂಡ್ರೆ ಎಲ್ಲಿಂದ ಎಲ್ಲಿಗೆ ಹೊರಗಡೆ ಹಾಕೋಕ್ಕೆ ಏನಾದ್ರು ವ್ಯವಸ್ಥೆ ಇದೆಯಾ? ಪಂಪಿಂಗ್ ವ್ಯವಸ್ಥೆ ಇದೆಯಾ? ಏನು ವ್ಯವಸ್ಥೆ ಇಲ್ಲ. ಯಾವ ರೀತಿ ಅವರು ಅವತ್ತು ಸ್ಟ್ರಕ್ಚರ್ ಮಾಡಿದ್ರು ಅನ್ನೋದು ಸಹ ಸರಿಯಾದ ರೀತಿ ಇಲ್ಲ. ಅದರಿಂದ ಇದು ಕಂಪ್ಲೀಟಾಗಿ ತನಿಖೆ ಮಾಡಲೇಬೇಕು. ಇಲ್ಲಿ ಟೋಟಲಿ ಬಂದು ಒನ್ ಟು ಒಂದರಿಂದ ಹಿಡಿದು ಇಪ್ಪತ್ತೈದು ಗಂಟೆ ತೋರಿಸ್ತಾರೆ. ಇಪ್ಪತ್ತೈದಿದೆ. Supply of fixing metal box within the round hook ಅಂತ ಹೇಳ್ತಾರೆ. ಇದೆಲ್ಲ ಸೇರಿಸಿ ಟೋಟಲಿ ಒಂದು ಕೋಟಿ ತೊಂಬತ್ತೆಂಟು ಲಕ್ಷದ ತೊಂಬತ್ತೆಂಟು ಲಕ್ಷದ ಮೂವತ್ತೇಳು ಸಾವಿರದ ಏಳ್ನೂರ ನಲ್ವತ್ತು ರೂಪಾಯಿ ಅವತ್ತಿಗೆ. ಆದರೆ ಇದು ಟೆಂಡರ್ ಆಗಿದ್ದು ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷಕ್ಕೆ. ಎಲ್ಲ ಕಂಪ್ಲೀಟ್ ಆಗಬೇಕಾಗಿದ್ದು ಕಾಮಗಾರಿ ಏನಕ್ಕೆ ಪೆಂಡಿಂಗಲ್ಲಿ ಐತೆ ಅನ್ನೋದು ಇನ್ನೂ ತಿಳಿದು ಬಂದಿಲ್ಲ. ಈಗ ನೀವು ಏನು ಮಾ ಅಲ್ಲಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಏನು ಇಂಜಿನಿಯರ್ಗಳಿದ್ರು, ಆ ಪೌರಾಯುಕ್ತರುಗಳು, ಕಮಿಷನರ್, ಅವರೆಲ್ಲರನ್ನೂ ತನಿಖೆ ಆಗಬೇಕು. ಹಾಗೆ ಇದರಲ್ಲಿ ಕೆಲವು ಕ್ವಾಲಿಟಿ ಟೆಸ್ಟಿಂಗ್ ರಿಪೋರ್ಟು ಅಂತ ಅಂದ್ಬಿಟ್ಟು ಹಿಂದೆ ಎಲ್ಲ ಗುಡ್ ಕ್ವಾಲಿಟಿ ಇದೆ, ನಾವು ಹಾಕಿರೋ ಮೆಟೀರಿಯಲ್ಸ್ ಎಲ್ಲ ಗುಡ್ ಇದೆ, ಏನು ತೊಂದರೆ ಇಲ್ಲ ಅಂತಂದ್ಬಿಟ್ಟು ಎಲ್ಲ ರೀತಿಯಾದಂಥ ಅವರನ್ನೇ ಟೆಸ್ಟಿಂಗ್ ರಿಪೋರ್ಟ್ ಕೊಟ್ಟಿದ್ದಾರೆ. ಪ್ರೆಸೆಂಟ್ ಸಿಚುವೇಶನಲ್ಲಿ ಹೆಂಗಿದೆ ಇದೆ ಬಿಲ್ಡಿಂಗ್ ಅಂದರೆ, ಕಾಮಗಾರಿ ಏನಕ್ಕೆ ಮಾಡೋಕ್ಕಾಯ್ತಿಲ್ಲ ಅಂತಂದರೆ ಇದರಲ್ಲಿ ಲೋಪದೋಷ ಇದೆ ಅಂತ ಮೌಖಿಕವಾಗಿ ಅಧಿಕಾರಿಗಳು ತಿಳಿಸ್ತಿದ್ದಾರೆ. ಲೋಪದೋಷ ಇದೆ, ಲೋಪದೋಷ ಇಲ್ಲ ಅಂದರೆ ಕೆಲವು ಸ್ಟ್ರೆಂತ್ನೆಸ್ ಇಲ್ಲ, ಸಂಪೂರ್ಣ ಕಾಮಗಾರಿ ಮಾಡೋಕ್ಕಾಗಲ್ಲ, ಮೇಕೆ ಶಟರ್ ಹಾಕಬೇಕು ಅಂದರೆ ಶೀಟಲ್ಲಿ ಹಾಕಬೇಕು, ಬಿಲ್ಡಿಂಗ್ ಹಾಕಿದ್ರೆ ಕನ್ಸ್ಟ್ರಕ್ಷನ್ ಮಾಡಿದ್ರೆ ಅದಕ್ಕೆ ತೊಂದರೆ ಆಯ್ತದೆ ಅಂತ ಹೇಳ್ತಿದ್ದಾರೆ. ಹಂಗಾದ್ಮೇಲೆ ತೊಂದರೆ ಆಯ್ತದೆ ಅಂತಂದಮೇಲೆ ಅವ್ರು ಯಾವ ರೀತಿ ಕ್ವಾಲಿಟಿ ಮೇಂಟೆನೆನ್ಸ್ ಮಾಡೋರು ಅನ್ನೋದು ಇಂಪಾರ್ಟೆಂಟ್ ಅಲ್ವಾ, ಯಾವ ಮೆಟೀರಿಯಲ್ಸ್ ಬಳಸೋದು ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಇದ್ರ ಬಗ್ಗೆ ಸಂಬಂಧಪಟ್ಟಂಥ ಮೇಲಧಿಕಾರಿಗಳು, ಪ್ರಿನ್ಸಿಪಲ್ ಸೆಕ್ರೆಟ್ರಿಯಿಂದ ಎಲ್ಲರೂ ಇದನ್ನ ತನಿಖೆ ಮಾಡಿ ಒಂದು ತಂಡ ಮಾಡಿ ಇದ್ರ ಬಗ್ಗೆ ರಿಪೋರ್ಟ್ ತರಿಸ್ಕೊಂಡು ಇದ್ರಲ್ಲಿ ಏನು ಭ್ರಷ್ಟಾಚಾರ ನಡೆದಿದೆ ಅನ್ನೋದನ್ನು ಸಂಪೂರ್ಣವಾಗಿ ಸರ್ಕಾರ ಅಂಥ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು. ಅದರಲ್ಲೂ ಹೆಚ್ಚಿನ ಮಟ್ಟಿಗೆ ಸದಾಶಿವಪ್ಪ ಅವ್ರು ಇದ್ದ ಕಾಲದಲ್ಲೇ ಇವೆಲ್ಲ ನಡೆದಿರೋದ್ರಿಂದ ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಇದು ಮಾಡ್ದೇ ಅವ್ರ ಮೇಲೆ ಕ್ರಮ ತಗೋಬೇಕು, ಕರುಣೆ ತೋಡ್ಬಾರ್ದು. ಯಾಕೆಂತಂದರೆ ಬಿಲ್ಡಿಂಗಲ್ಲಿ ಏನಾರೇ ಸ್ವಲ್ಪ ವ್ಯತ್ಯಾಸ ಆಯಿತು ಅಂದರೆ ಇಲ್ಲಿ ಸಾವಿರಾರು ರೈತರುಗಳನ್ನ ಪ್ರಾಣಹಾನಿ ಆಯ್ತದೆ. ಬಿಲ್ಡಿಂಗಲ್ಲಿ ಸ್ಟ್ರೆಂತ್ನೆಸ್ ಇಲ್ಲ ಅಂತ ಮೌಖಿಕವಾಗಿ ತಿಳಿಸಿದ್ದಾರೆ. ಇದು ನೋಡಿ, ಹಿಂದೆ ಕೆಲಸ ಕಾಮಗಾರಿ ಮಾಡಿರುವಂಥದ್ದು ಎಲ್ಲ ವಿಡಿಯೋ ಚಿತ್ರಣಗಳಿದು. ಆದರೆ ಈಗ ಸ್ಟ್ರೆಂತ್ನೆಸ್ ಇಲ್ಲ. ಇಲ್ಲಿ ಒಂದು ಕೆಲಸ ಎರಡು ಸಾವಿರದ ಇಪ್ಪತ್ತೈದು ಗಂಟೆ ಯಾವ ಅನುದಾನನೂ ಬಂದೇ ಇಲ್ವಾ ನಗರಸಭೆಗೆ? ಯಾವ ಅನುದಾನ ಬಂದಿರಲಿಲ್ವಾ? ಅನುದಾನ ವಿಚಾರ ಅದಿರಲಿ, ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲೇನೆ ಅಮೌಂಟು ರಿಸರ್ವ್ ಇತ್ತು. ರಿಸರ್ವ್ ಇದ್ದಿದ್ದಕ್ಕೇ ಟೆಂಡರ್ ಕೂಗಿದವರು. ಅಂಥದ್ರಲ್ಲಿ ಯಾಕೆ ಕಾಮಗಾರಿ ಕಂಪ್ಲೀಟ್ ಆಗಿಲ್ಲ? ಸದಾಶಿವಪ್ಪರನ್ನ ಇದರಲ್ಲಿ ತನಿಖೆಗೆ ಒಳಪಡಿಸ್ಬೇಕು. ಹಾಗೆ ಇಂಜಿನಿಯರು, ಹಾಗೆ ಇಲ್ಲಿ ಟೆಂಡರ್ದಾರರು ಯಾರಾಗಿದ್ರು ಆ ಟೆಂಡರ್ದಾರರ ಹತ್ರ ವರದಿ ತರಿಸ್ಕೋಬೇಕು. ಏನು ಕಂಪ್ಲೀಟ್ ಆಗಲಿಲ್ಲ, ಏನು ಲೋಪದೋಷಗಳು ಅವ್ರದ್ದಿತ್ತು, ಬ್ಲ್ಯಾಕ್ ಪಟ್ಟಿಗೆ ಸೇರಿಸ್ತಿರೋ ಗ್ರೀನ ವೈಟ ಯಾವ ಟೆ ಪಟ್ಟಿಗೆ ಸೇರಿಸ್ತಾರೋ ಗೊತ್ತಿಲ್ಲ. ಆರ್ ಟಿ ಐ ಕಾರ್ಯಕರ್ತರುಗಳು ಯಾವ್ದಾರು ಅರ್ಜಿ ತಗೊಳಕ್ ಹೋದ್ರೆ ಇಂಥ ಸರ್ಕಾರದ ವರದಿಗಳೆಲ್ಲನೂ ಈ ಥರ ಭ್ರಷ್ಟಾಚಾರ ಆಗಿದೆ ಅನ್ನೋದಾದರೆ ಕೆಲವರು ಆರೋಪ ಮಾಡ್ತಿರಲ್ಲ, ನೋಡ್ಬೇಕು ಇವೆಲ್ಲನೂ ಫಸ್ಟು. ಯಾರ ಪರ ಮಾತಾಡ್ತಿದ್ದೀವಿ? ಸಾರ್ವಜನಿಕರ ಪರ ಅಲ್ವಾ? ಹ್ಞೂ ನಮಸ್ಕಾರ ಹುಣಸೂರು ಎಲ್ಲ ಜನತೆಗಳಿಗೆ. ಇವತ್ತು ಏನು ವಿಚಾರ ಅಂತಂದರೆ, ಹುಣಸೂರು ಸಂತೆ ಮೈದಾನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ಕಾಮಗಾರಿ ಪ್ರಾರಂಭ ಆಗಿತ್ತೋ ಅದು ಹನ್ನೊಂದು ತಿಂಗಳಿಗೆ ಅಂತ ಹೇಳಿ ಹಿಂದೆ ಟೆಂಡರ್ ಆಗಿದೆ. ಇದಕ್ಕೆ ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಟೋಟಲಿ ಎಸ್ಟಿಮೇಷನ್ ಕಾಸ್ಟಲ್ಲಿ ಹಾಗೂ ಟೆಂಡರ್ದಾರರು ಪ್ರೊಕ್ಯೂರ್ಮೆಂಟಲ್ಲಿ ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷಕ್ಕೆ ಕಾಮಗಾರಿನ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿ ಎಲ್ಲ ಸಂಬಂಧಪಟ್ಟ ದಾಖಲೆಗಳಲ್ಲಿ ಇದೆ. ಇದರಲ್ಲಿ ಒಂದ್ಸಲಿ ಜೂಮ್ ಮಾಡಿ ತೋರಿಸಿಲಿ. ಕಾಮಗಾರಿ ಅವಧಿ ಕಾಮಗಾರಿ ಅವಧಿ ಬಂದು ಹನ್ನೊಂದು ತಿಂಗಳು. ಕಾಮಗಾರಿ ಅವಧಿ ಬಂದು ಹನ್ನೊಂದು ತಿಂಗಳು. ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷಕ್ಕೆ ಸಂತೆ ಮೈದಾನ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಬೇಕಿತ್ತು.
ಈಗ ಎರಡು ಸಾವಿರದ ಇಪ್ಪತ್ತೈದು ಕೊನೆ ಹಂತದ ಕಂಟ ಬಂದಿದೆ. ಇಲ್ಲಿವರೆಗೆ ಯಾವುದೇ ರೀತಿಯಾದಂತಹ ಕಾಮಗಾರಿ ಕಂಪ್ಲೀಟ್ ಆಗಿಲ್ಲ. ಕಾಮಗಾರಿ ಕಂಪ್ಲೀಟ್ ಆಗಿಲ್ಲ ಅಂತಂದರೆ ಮೌಖಿಕವಾಗಿ ಹಾಗೂ ಇದರಲ್ಲಿ ಒಂದು ಲಿಖಿತ ಹೇಳಿಕೆ ಇದೆ ನೋಡಿ. ಇದರಲ್ಲಿ ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷದಲ್ಲಿ ಎರಡು ಸಾವಿರದ ಒಂಬತ್ತು ಹತ್ತರದು ಸಾಲಿನ C M S M T P D ಇದ್ರದ್ದು ಇಪ್ಪತ್ತೆರಡು ಲಕ್ಷದ ಐವತ್ತು ಸಾವಿರ. ಹಾಗೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿ ಎಸ್ ಎಫ್ ಸಿ ಮುಕ್ತ ನಿಧಿ ಅವತ್ತಿದ್ದಿದ್ದ ದುಡ್ಡು ಇಪ್ಪತ್ತೆರಡು ಲ ಇಪ್ಪತ್ತೈದು ಲಕ್ಷ. ಹಾಗೆ ಎರಡು ಸಾವಿರದ ಹನ್ನೆರಡು ಹದಿಮೂರದು I D S C M T ವಾಣಿಜ್ಯ ಮಳಿಗೆ ರೀಸಾಲ್ವಿಂಗ್ ಫಂಡ್ ಅನುದಾನ ಅದು ಬಂದು ನಲವತ್ತು ಲಕ್ಷ. ಇನ್ನು ಪುರಸಭೆ ನಿಧಿ ಪುರಸಭೆ ನಿಧಿ ಬಂದು ಎಂಬತ್ತಾರು ಲಕ್ಷ. ಟೋಟಲಿ ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಅಂದರೆ ನೂರ ಎಪ್ಪತ್ತ್ಮೂರು ಲಕ್ಷ ಐವತ್ತು ಸಾವಿರ ಅಮೌಂಟು ಅವತ್ತು ಈ ಅಮೌಂಟ್ಗೆ ಟೆಂಡರ್ ಆಗಿ ಈ ಅಮೌಂಟು ಅವತ್ತಿಗೆ ರಿಸರ್ವ್ ಇತ್ತು. ರಿಸರ್ವ್ ಇದ್ದಿದ್ದಕ್ಕೇ ಅವತ್ತು ಟೆಂಡರ್ ಕೊಟ್ಟಿದ್ದು ಇವ್ರಿಗೆ. ಆದರೆ ಇನ್ನೂ ಈ ಯಾವುದೇ ರೀತಿಯಾದಂಥ ಕಾಮಗಾರಿ ಕೇಳಿದ್ರೆ ಇಲ್ಲ, ಇದು ಕಂಪ್ಲೀಟ್ ಆಗಿಲ್ಲ, ದುಡ್ಡಿಲ್ಲ, ಹಣ ಇಲ್ಲ ಇನ್ನೊಂದು ಹೇಳ್ತಾರೆ. ಮತ್ತು ಈ ದುಡ್ಡೆಲ್ಲ ಎಲ್ಲೋಯ್ತಿದು? ಇದರಲ್ಲಿ ಇಂಜಿನಿಯರ್ಗಳು ಅಂದಿನ ಹಿಂದಿನ ಇಂಜಿನಿಯರ್ಗಳು ಯಾರಿದ್ರು ಅವರು ಸಂಪೂರ್ಣವಾಗಿ ಭ್ರಷ್ಟಾಚಾರ ಮಾಡಿರೋದ್ರಲ್ಲಿ ಎದ್ದು ಕಾಣ್ತಾ ಇದೆ. ಹಾಗೂ ಅಂದಿನಲ್ಲಿ ಇದ್ದಂಥ ಅಧಿಕಾರಿಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಬಾಡಿ ಏನಿತ್ತೋ ಅದರಲ್ಲೂ ಕೆಲವರು ಮಿಂಗಲ್ ಆಗಿರ್ಬೋದು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭವಾದ ಕಾಮಗಾರಿ ಹನ್ನೊಂದು ತಿಂಗಳು ಮುಗಿಯಬೇಕಾಗಿದ್ದ ಕಾಮಗಾರಿ ಇನ್ನೂ ಏನಕ್ಕೆ ಮುಗ್ದಿಲ್ಲ? ಇದು ಇಲ್ಲಿ ಪ್ರಶ್ನೆ. ಹಾಗೆ ಎಸ್ಟಿಮೇಷನ್ ಕಾಪಿ ನೋಡಿ ಇಲ್ಲಿ.